Hello friends, welcome to our channel. So K E ಎದವರು ಏನು ಒಂದು ವಿ ಎ ಒ ಎಕ್ಸಾಮನ್ನು ನಡೆಸಿದ್ರು. ಸೊ ಅದರ ರಿಸಲ್ಟನ್ನು ರಿಲೀಸ್ ಮಾಡಿದರು, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ಪ್ರತಿ ಡಿಸ್ಟಿಕ್ದವರು ಒನ್ is to three ಲಿಸ್ಟನ್ನು ಈಗ ಇವಾಗ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇದೀಗ ಹಾವೇರಿ ಡಿಸ್ಟಿಕ್ಕದ್ದು ಒನ್ is to three ಲಿಸ್ಟದ್ದು three ಲಿಸ್ಟನ್ನು ನೋಡೋಣ. ಮತ್ತು ಸೊ ಇದರ ಒಂದು ಕಟ್ ಆಫ್ ಮಾರ್ಕ್ಸ್ ಎಷ್ಟು ನಿಂತದೆ, ಯಾವ ಕ್ಯಾಟಗರಿಗೆ ಎಷ್ಟು ಕಟ್ ಆಫ್ ಮಾರ್ಕ್ಸ್ ನಿಂತದೆ ಅಂಥೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ನಾವಿಲ್ಲಿ ನೋಡ್ಬೋದು, ಇದು ಹಾವೇರಿ ಡಿಸ್ಟಿಕ್ಕದ್ದು ಒನ್ is to three list ಇದೀಗ ಅವರು ರಿಲೀಸ್ ಮಾಡಿರುವಂಥದ್ದು. ಓಕೆ, ಸೊ ನಾವು ಟೋಟಲಾಗಿ ನೋಡೋದಾದರೆ ಎಷ್ಟು ಪೋಸ್ಟ್ ಇದ್ವಪ್ಪ ಅಂದರೆ ಇಲ್ಲಿ ನೋಡ್ಬೋದು, ತರ್ಟಿ ಫೋರ್, ಮೂವತ್ತ್ನಾಲ್ಕು ವಿ ಎ ಒ ಪೋಸ್ಟ್ ಇಲ್ಲಿದ್ದು. ಓಕೆ, ಸೊ ಈ full list one is to three list ಇದಾಗಿರುತ್ತೆ. ಸೊ ನಾವು ಲಾಸ್ಟಿಗೆ ನೋಡೋದಾದರೆ ಕಟ್ ಆಫ್ ಮಾರ್ಕ್ಸನ್ನು ಅವರೇ ಇಲ್ಲಿ ಕೊಟ್ಟಿರ್ತಾರೆ ಇದೇ ಲಿಸ್ಟ್ ಒಳಗೆ. ಓಕೆ, ಸೊ ಇಲ್ಲಿ ನಾವು ನೋಡ್ಬೋದು, first general merit, general merit others ಒಳಗೆ one twenty point five marks general. ಈ ಕಡೆ ನಾವು ನೋಡ್ಬೋದು, ರಿಸರ್ವೇಷನ್ ಕ್ಯಾಟಗರಿಯನ್ನು ಕೊಟ್ಟಿದ್ದಾರೆ, ಈ ಕಡೆ ರೈಟ್ ಸೈಡ್ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. Okay, so general merit others ಬಂದಾಗ one twenty point five marks ಇಲ್ಲಿ ನಿಂತದ್ದು. ಓಕೆ, ಸೊ ಇದು ಒನ್ is to three ಲಿಸ್ಟದ್ದು cut off. Okay, not one is to one, one is to ಒನ್ನದ್ದು ಇನ್ನೂ ಬಿಟ್ಟಿಲ್ಲ, ಇದು ಒನ್ is to three ಇದ್ದು. Okay, so general merit women ಬಂದರೆ one nought three, general merit rural one one seven point two five, general merit physical handicap ಬಂದು eighty nine point seven five, general merit ex military seventy five point two five, general merit Kannada medium ಬಂದರೆ one twenty five point five marks. Okay, so ನಾವಿಲ್ಲಿ ನೆಕ್ಸ್ಟ್ ನೋಡ್ಬೋದು category. So category one, okay, so category one ಅವ್ರಿಗೆ one hundred and eighteen point five, so category one female ninety five, two A, two A ಬಂದರೆ one twenty point seven five, two A female ಬಂದರೆ one nought five, so two A ರೂರಲಲ್ಲಿ ಬಂದರೆ one twenty two point seven five, two A physical handicapped ಬಂದರೆ ಸೆವೆಂಟಿ ಟೂ ಪಾಯಿಂಟ್ ಫೈವ್ ಮಾರ್ಕ್ಸ್ಗೆ ನಿಂತದೆ. Okay, so next coming to three A. So three A ಎಷ್ಟು ನಿಂತದೆ ಅಂದರೆ one fifteen marks, three B ಒಳಗಡೆ ತ್ರೀ ಬಿ ಒಳಗಡೆ ನೋಡೋದಾದರೆ one thirty marks. Okay, so coming to next schedule caste. Okay, S C others ಒಳಗೆ ನೋಡೋದಾದರೆ one hundred and fourteen marks. So S C female ನೋಡೋದಾದರೆ eighty eight point seven five, S C rural one nought six point seven five, so S C physical handicapped eighty nine marks. So next ಇಲ್ಲಿ ಬರೋದಾದರೆ S C schedule tribe, schedule tribe others one hundred and nineteen marks, schedule tribe female ninety eight point five, schedule tribe rural one nought eight point seven five.
ಸೊ ಇದಿಷ್ಟು ಹಾವೇರಿ ಡಿಸ್ಟಿಕ್ಕದ್ದು ಒನ್ is to three ಲಿಸ್ಟದ್ದು cut off marks. Okay, so ಯಾರೆಲ್ಲ ಒನ್ is to three ಲಿಸ್ಟ್ಗೆ ಕ್ವಾಲಿಫೈ ಆಗಿದ್ದಾರೆ, ಸೊ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ಸನ್ನು ಹೇಳ್ತೀನಿ. ಸೊ ಈ ಲಿಸ್ಟಲ್ಲಿ ಯಾರ್ಯಾರು ಅರ್ಹತೆಯನ್ನು ಪಡೆದುಕೊಂಡಿದ್ರೆ, ಸೊ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗ್ಬೇಕಾಕೈತಿ. ಸೊ ಯಾವಾಗ ಐತಪ್ಪ ಹಾವೇರಿ ಡಿಸ್ಟಿಕ್ಕದ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂದರೆ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದು. ಸೊ ಜನವರಿ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರ ಐದು ಟೂ ತೌಸಂಡ್ ಟ್ವೆಂಟಿ ಫೈವ್ರಂದು ಐತಿ. ಸೊ ನೀವು ಬೆಳಗ್ಗೆ ಹತ್ತು ಗಂಟೆಗೆ ಇರಬೇಕಾಗ್ತದೆ. ಎಲ್ಲದಪ್ಪ ಪ್ಲೇಸ್ ಅಂದರೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಸಭಾಂಗಣ, ಜಿಲ್ಲಾಡಳಿತ ಭವನ, ಹಾವೇರಿ, ಇಲ್ಲಿಗೆ ಖುದ್ದಾಗಿ ಹಾಜರಾಗುವುದು. ಓಕೆ, ಸೊ ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ ಏನಿರ್ತಾವೋ, ಸೊ ಮೂಲ ದಾಖಲೆಗಳನ್ನು ಪರಿಶೀಲನೆಗೆ ಗೈರು ಹಾಜರಾದಲ್ಲಿ ಎರಡನೇ ಅವಕಾಶವನ್ನು ನೀಡಲಾಗುವುದಿಲ್ಲ. ಸೊ ಸೆಕೆಂಡ್ ಚಾನ್ಸ್ ಇಲ್ಲಿ ಇರೋಂಗಿಲ್ಲ. ಸೊ ಅವತ್ತೇ ನೀವು ಹೋಗಬೇಕಾಗ್ತದೆ ಮತ್ತು ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ನೀವು ಒಯ್ಬೇಕಾಗ್ತದೆ. ಸೊ ಇದಿಷ್ಟು ಹಾವೇರಿ ಡಿಸ್ಟಿಕ್ಕದ್ದು ಒನ್ is to three ಲಿಸ್ಟದ್ದು information. So ಇದೇ ರೀತಿ ನಾನು ಮುಂಬರುವಂಥ ದಿನದಲ್ಲಿ ಇನ್ಫಾರ್ಮೇಟಿವ್ ವೀಡಿಯೋಸನ್ನು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe. Thank you for watching. Thank you.